ಸತ್ಯದ ಜೊತೆ ಸತ್ತವರ ಜೊತೆ ಜಾಸ್ತಿ ಹೊತ್ತು ಯಾರೂ ಇರುವುದಿಲ್ಲ. ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಒಮ್ಮೆ ಆಲೋಚನೆ ಮಾಡಿ ನೋಡಿ ವೀಕ್ಷಕರೇ, ಈ ಮಾತುಗಳು ಎಷ್ಟು ಸತ್ಯ ಅಂತೇಳಿ. ಇಂದಿನ ಕಾಲದಲ್ಲಿ ಅಷ್ಟೇ ಅಲ್ಲ, ಬಹಳ ಹಿಂದಿನಿಂದಲೂ ಸಹ ಸತ್ಯದ ಜೊತೆ ಯಾರೂ ಜಾಸ್ತಿ ಹೊತ್ತು ಇರುವುದಿಲ್ಲ. ಅಂದರೆ ಯಾರು ಸತ್ಯವಾದ ಮಾತನ್ನು ಆಡುತ್ತಾರೆ, ತಮಗೆ ಅನಿಸಿದ್ದನ್ನು ನೇರವಾಗಿ ನುಡಿಯುತ್ತಾರೋ ಅವರ ಜೊತೆ ಬಹಳ ಹೊತ್ತು ಯಾರು ಇರುವುದಕ್ಕೆ ಇಷ್ಟಪಡಲ್ಲ. ಒಮ್ಮೆ ನೀವು ಸತ್ಯವನ್ನೇ ಹೇಳುತ್ತಾ ನಡೆದರೆ ನಿಮ್ಮ ಬಂಧು ಬಳಗದ ಸಂಖ್ಯೆ ಹಾಗೂ ನಿಮ್ಮ ಸ್ನೇಹಿತರ ಸಂಖ್ಯೆ ಬಹಳ ಬೇಗನೆ ಕಡಿಮೆಯಾಗುತ್ತಾ ಹೊರಡುತ್ತದೆ. ಇತ್ತೀಚಿನ ದಿನಗಳಲ್ಲಿ ನೀವು ಒಮ್ಮೆ ಗಮನಿಸಿ ನೋಡಿ, ನಿಮ್ಮ ಸ್ನೇಹಿತರ ಅಥವಾ ನಿಮ್ಮ ಬಂಧುಗಳ ನಡವಳಿಕೆ ಬಗ್ಗೆ ನೀವು ನೇರವಾಗಿ ಅವರಿಗೆ ಹೇಳಿದರೆ ನಿಮ್ಮನ್ನು ಅಹಂಕಾರಿಗಳು, ದುರಹಂಕಾರಿಗಳು ಅಂದುಕೊಳ್ಳುತ್ತಾರೆ ಹೊರತು, ಅರೆ ಈ ವ್ಯಕ್ತಿ ನನ್ನ ಬಗ್ಗೆ ನೇರವಾಗಿ ಹೇಳುತ್ತಾನೆ, ಅವನ ಮನಸ್ಸಿನಲ್ಲಿ ಯಾವುದೇ ಒಂದು ಮುಚ್ಚು ಮರೆ ಇಲ್ಲ ಅಂತ ನಿಮ್ಮ ಬಗ್ಗೆ ಅಭಿಮಾನ ಮೂಡುವುದೇ ಇಲ್ಲ. ಇವನು ದುರಹಂಕಾರಿ, ಇಂಥವನ ಜೊತೆ ಸಂಬಂಧ ಒಳ್ಳೆಯದಲ್ಲ ಅಂತ ಬಹಳ ಬೇಗನೆ ನಿಮ್ಮ ಜೊತೆ ಸಂಬಂಧವನ್ನು ಕಡಿದುಕೊಳ್ಳುತ್ತಾರೆ. ಇನ್ನು ಸಾವಿನ ಜೊತೆ ಅಂದರೆ ಸತ್ತವರ ಜೊತೆ ಜಾಸ್ತಿ ಹೊತ್ತು ಯಾರೂ ಇರುವುದಿಲ್ಲ. ಹಬ್ಬಬ್ಬ ಅಂದರೆ ಒಬ್ಬ ವ್ಯಕ್ತಿ ಸತ್ತರೆ ಕಣ್ಣೀರು ಹಾಕಬಹುದು ಮತ್ತು ನಿಮ್ಮನ್ನು ಮಣ್ಣು ಮಾಡುವವರಿಗೆ ಮಾತ್ರ ಜೊತೆಯಲ್ಲಿ ಬರಬಹುದು ಹೊರತು ನಿಮ್ಮ ಸಾವಿನ ಜೊತೆ ಬರುವುದಕ್ಕೆ ಯಾರೂ ತಯಾರಿರುವುದಿಲ್ಲ. ಅಷ್ಟೊಂದು ಪ್ರಾಕ್ಟಿಕಲ್ ಆಗಿ ಈಗಿನ ಕಾಲದಲ್ಲಿ ಜನರು ಬದುಕಲು ಶುರು ಮಾಡಿದ್ದಾರೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಕ್ಷಣದ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ಕೂಡಲೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ಈ ವಿಡಿಯೋದ ಬಗ್ಗೆ ನಿಮಗೆ ಏನಾದರೂ ಹೇಳಬೇಕು ಅನ್ಸಿದ್ರೆ ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ಜೈ ಹಿಂದ್, ಜೈ ಕರ್ನಾಟಕ.